KGF ಬಂದಾಗಲೂ ಒಂದು ಪ್ಯಾನ್ ಇಂಡಿಯಾ ಅನ್ನೋದು ಪ್ಲಾನ್ ಮಾಡ್ಕೊಂಡಿದ್ರಿ. ಈಗ toxic ಮಾಡ್ತಿದ್ರೆ, ಹಾಗಾಗಿ ಪ್ಯಾನ್ ವರ್ಲ್ಡ್ ಥರ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ ಸರ್? ಒಂದು ಹಿಂಟ್ ಕೊಡ್ಬೋದಾ ಅಂತ.
ನಿಮ್ಗೇನ್ ಅನ್ಸುತ್ತೆ? ಏನ್ ಮಾಡ್ಬೇಕು?
ಮಾಡ್ಬೋದು ಅನ್ಸುತ್ತೆ ಪ್ಯಾನ್ ವರ್ಲ್ಡ್.
ನೋಡೋಣ, ಹಂಗಾರೆ ಮಾಡೋಣ. ಓಕೆ. ಸುಳ್ಳು, ಸುಮ್ಮನೆ ಏನೇನೋ ಆಗ್ತಾ ಇದೆ. ಏನಿದ್ರು ನಾನು ಹೇಳ್ತೀನಿ, don't worry.
Sir, ಅದ್ರ ಜೊತೆಗೆ ರಾವಣ ಪಾತ್ರದ ಬಗ್ಗೆ ಒಂದಷ್ಟು ತುಂಬಾ ಜಾಸ್ತಿ ಮಾತಾಡ್ತಾರೆ.
ಸಾಕು ಈಗ ಬಿಟ್ಬಿಡಿ ಇಲ್ಲಿ.
ಮುಂಬೈ ಮ್ಯಾಗಝಿನ್ಗಳಲ್ಲಿ ಕೂಡ ಜೈ ಹನುಮಾನ್ ಸಿನಿಮಾದಲ್ಲಿ yash ಅವರು ಹನುಮಾನ್ ಪಾತ್ರ ಮಾಡ್ತಾವ್ರೆ ಅನ್ನುವಂಥದ್ದು ವಿಚಾರ ಹೋಗ್ತಾ ಇದೆ ಸರ್.
ಸುಳ್ಳು ಸುಳ್ಳು. ಬಂದ್ ನನ್ನ ಎಲ್ಲಾ ತರ ಪಾತ್ರಗಳು ಕೇಳಿದ್ದಾರೆ. ನಾನು ಎಸ್ ಅನ್ನೋರ್ಗು ಯಾವ್ದು ಗ್ಯಾರಂಟಿ ಇಲ್ಲ. ಸುಮ್ಮನೆ ಅದ್ರ ಬಗ್ಗೆ ನೀವು ಟೈಮ್ ವೇಸ್ಟ್ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.